ನಮಸ್ತೆ. ಪುರಾಣ ಕಾಲದಲ್ಲಿ ಮಹರ್ಷಿ ಧೌಮ್ಯರು ಒಂದು ಗುರುಕುಲವನ್ನ ನಡೆಸ್ತಾ ಇದ್ದರಾಯ್ತು. ಆಗಿನ ಕಾಲದಲ್ಲಿ ವಿದ್ಯಾರ್ಜನೆ ಮಾಡಬೇಕು ಅನ್ನುವಂತಹ ಉತ್ಸಾಹದಿಂದ ಶಿಕ್ಷಣಾರ್ಥಿಗಳಾಗಿ ಹೊರಡುವಂತಹ ಎಲ್ಲ ಬಾಲಕರಿಗೂ ಇದ್ದಂತಹ ಒಂದೇ ಆಯ್ಕೆ ಅದು ಗುರುಕುಲ. ಗುರುವಿನ ಸೇವೆಯನ್ನ, ಗುರುಪತ್ನಿಯ ಸೇವೆಯನ್ನ, ಜೊತೆಯಲ್ಲಿ ಗುರು ಹೇಳಿದಂತಹ ಕೆಲಸವನ್ನ ಮಾಡಿಕೊಂಡು ತನ್ನ ಜ್ಞಾನದ ಸಂಪತ್ತನ್ನ ಹೆಚ್ಚಿಸುವಂತಹ ಅವಕಾಶಗಳು ಆಗಿನ ಕಾಲದಲ್ಲಿದ್ವು. ಅಂತಹ ಒಂದು ಗುರುಕುಲವನ್ನ ಧೌಮ್ಯರು ನಡೆಸ್ತಾ ಇರಬೇಕಾಗಿದ್ರೆ ಅಲ್ಲಿದ್ದಂತಹ ಒಬ್ಬ ಬಾಲಕ ಆರುಣಿ. ಒಂದು ದಿವಸ ಅಕಾಲದಲ್ಲಿ ಮಳೆಯಾಯ್ತು. ಧೌಮ್ಯರಿಗೆ ಅವರದ್ದೇ ಆದಂತಹ ಹೊಲ ಇತ್ತು, ಗದ್ದೆಗಳಿತ್ತು. ಅಕಾಲದಲ್ಲಿ ಮಳೆ ಬರಬೇಕಾಗಿದ್ರೆ ಆ ಹೊಲಕ್ಕೆ ಕಟ್ಟಿದಂತಹ ಬದು ಏನಿದೆ ಅದು ಎಲ್ಲಾದ್ರೂ ಒಡೆದು ಹೋಗಿ ತಾನು ಕಟ್ಟಿಟ್ಟಂತಹ ನೀರು ಎಲ್ಲಾದ್ರೂ ಹೊರಕ್ಕೆ ಹೋದ್ರೆ ಇನ್ನು ಮುಂದೆ ಮಳೆಗಾಲ ಅಂತೂ ಅಲ್ವೇ ಅಲ್ಲ. ಮಳೆಗಾಲ ಹೋದ ನಂತರ ನೀರು ಬೇಕು ಅನ್ನುವ ಉದ್ದೇಶಕ್ಕಾಗಿ ಅದಕ್ಕೆ ಬದುವನ್ನ ಕಟ್ಟಿದ್ದೇನೆ. ಅದೇನಾದ್ರೂ ಒಡೆದು ಹೋದ್ರೆ ಮುಂದಿನ ದಿವಸಗಳಲ್ಲಿ ನೀರಿಗೆ ಕೊರತೆ ಆಗ್ತದೆ, ಹೊಲದಲ್ಲಿ ಬೆಳೆಯನ್ನ ಬೆಳೆಯುವುದಕ್ಕೆ ಕಷ್ಟ ಆಗ್ತದೆ ಅಂತ ಹೇಳ್ಕೊಂಡು ಆಲೋಚನೆ ಮಾಡ್ಬೇಕಾಗಿದ್ರೆ ಈ ಜೋರಾದಂತಹ ಮಳೆಯಲ್ಲಿ ಹೊಲವನ್ನ ವೀಕ್ಷಿಸ್ಲಿಕ್ಕೆ ಯಾರನ್ನಾದ್ರೂ ಕಳಿಸ್ಬೇಕಲ್ಲ, ಯಾರನ್ನು ಅಂತ ಆಲೋಚನೆ ಮಾಡ್ತಾ ಇದ್ರಾಯ್ತು. ಆರುಣಿ ಬಹಳ ಉತ್ತಮ ರೀತಿಯಲ್ಲಿ ವಿದ್ಯಾರ್ಜನೆಯನ್ನ ಮಾಡ್ತಾ ಇದ್ದಂತಹ ಬಾಲಕ, ಗುರುಸೇವೆಯನ್ನು ಸಹ ಅತ್ಯಂತ ಪ್ರೀತಿಯಿಂದ ಆದರದಿಂದ ಮಾಡ್ತಾ ಇದ್ನಾಯ್ತು. ಹಾಗಾಗಿ ಆರುಣಿಯನ್ನ ನೋಡಿದ ಕೂಡಲೇ ಧೌಮ್ಯರಿಗೆ ಇವನೇ ಇದಕ್ಕೆ ಒಬ್ಬ ಒಳ್ಳೆಯ ಸೂಕ್ತ ವ್ಯಕ್ತಿ ಅಂತ ಅನ್ನಿಸ್ತದೆ. ಅವನನ್ನ ಕರೆದು ಹೇಳ್ತಾರೆ, ನಾನು ಹೊಲಕ್ಕೆ ಬದುವನ್ನ ಕಟ್ಟಿದ್ದೇನೆ, ಈಗೇನು ಮಳೆ ಬರ್ತಾ ಇದೆ, ಬಹುಶಃ ಬೆಳಗ್ಗಿನಿಂದ ಸುರಿತಾ ಇರುವಂತಹ ಈ ಮಳೆಗೆ ಹೊಲ ಎಲ್ಲ ತುಂಬಿ ಹೋಗಿದೆ, ಇನ್ನು ಅದೇ ರೀತಿಯಲ್ಲಿ ಮಳೆ ಬಂದ್ರೆ, ಪ್ರವಾಹ ಬಂದ್ರೆ ನಾನು ಕಟ್ಟಿದಂತಹ ಬದು ಎಲ್ಲ ಒಡೆದು ಹೋಗ್ತದೆ. ಹಾಗೇನಾದ್ರೂ ಆಯ್ತು ಅಂತಾದ್ರೆ ಮುಂದಿನ ದಿವಸಗಳಲ್ಲಿ ಬರಗಾಲ ಬರಬಹುದು. ಹಾಗಾಗಿ ಒಂದು ಸಲ ನೀನ್ ಈ ಮಳೆಯಲ್ಲಿ ಆ ಹೊಲದ ಬಳಿಗೆ ಹೋಗು, ಎಲ್ಲಾದ್ರೂ ಬದು ಏನಾದ್ರೂ ಒಡೆದು ಹೋಗಿದ್ರೆ ಅದನ್ನ ಸರಿ ಮಾಡು, ಇಲ್ದೇ ಇದ್ರೆ ಅಲ್ಲಿ ಯಾರಿಗಾದ್ರೂ ಜನರ ಹತ್ರ ಹೇಳು, ಇಲ್ದೇ ಇದ್ರೆ ಮತ್ತೆ ಆಶ್ರಮಕ್ಕೆ ಬಂದು ನನ್ನ ಹತ್ರವೇ ಹೇಳು ಅಂತ ಹೇಳ್ತಾರೆ. ಸರಿ, ಆರುಣಿ ಬಹಳ ಖುಷಿಯಿಂದ ಗುರು ಸೇವೆಯನ್ನ ಮಾಡಬೇಕು ಅಂತ ಹೇಳ್ಕೊಂಡು ಹೋಗ್ತಾನೆ. ಆತ ಹೊಲದ ಎಲ್ಲ ಸುತ್ತಗಳನ್ನ ನೋಡ್ತಾನೆ. ಇನ್ನೇನು ವಾಪಸ್ ಬರಬೇಕು ಅನ್ನುವಷ್ಟರಲ್ಲಿ ಒಂದು ಬದು ಸಿಡಿದು ಹೋಗ್ತದೆ. ಆ ಪ್ರವಾಹ ಎಷ್ಟು ಜೋರಾಗಿತ್ತು ಅಂತ ಹೇಳಿದ್ರೆ ಈ ಬಾಲಕ ಆ ಒಡೆದು ಹೋದುವಂತಹ ಬದುವನ್ನ ಅಲ್ಲೇ ಇದ್ದಂತಹ ಮಣ್ಣನ್ನ ಮತ್ತೆ ಮತ್ತೆ ಕಟ್ಟಿ ಪೇರಿಸಿ ಆ ಬದುವನ್ನ ಸರಿ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಆದ್ರೆ ಮಳೆ ನೀರಿನ ರಭಸಕ್ಕೆ ಇವನು ಕಟ್ಟಿದಂತಹ ಹಾಕಿದಂತಹ ಎಲ್ಲ ಮಣ್ಣು ಮತ್ತೆ ಮತ್ತೆ ಕೊಚ್ಚಿಕೊಂಡು ಹೋಗ್ತಾ ಇತ್ತು. ಆತ ಸುತ್ತಮುತ್ತ ನೋಡ್ತಾನೆ, ಯಾರಾದ್ರೂ ಕರೀಲಿಕ್ಕೆ ಕೆಲ್ಸಕ್ಕೆ ಯಾರಾದ್ರೂ ಸಿಗ್ತಾರಾ ಅಂತ. ಯಾರೂ ಸಹ ಅವನಿಗೆ ಅಲ್ಲೆಲ್ಲೂ ಸಿಗ್ಲಿಲ್ಲ. ಇನ್ನು ತಾನು ಧೌಮ್ಯರ ಬಳಿಯಲ್ಲಿ ಹೋಗಿ ಮತ್ತೆ ಅವರು ಕೆಲಸದವರನ್ನ ಕಳಿಸಿಕೊಡುವಷ್ಟರ ಹೊತ್ತಿಗೆ ಹೊಲ ಏನಾದ್ರೂ ಮಳೆಯಲ್ಲಿ ಕೊಚ್ಚಿಕೊಂಡು ಹೋದ್ರೆ, ಇದ್ದಂತಹ ಎಲ್ಲ ಬದುಗಳು ಸಹ ಮಳೆಯಲ್ಲಿ ಕೊಚ್ಚಿಕೊಂಡು ಹೋದ್ರೆ ಗುರುವಿಗೆ ನಷ್ಟ ಆಗ್ತದೆ. ಗುರು ಸೇವೆ ಯಾರನ್ನ ಮಾಡಬೇಕು ಅಂತ ಹೇಳಿಕೊಂಡು ನಾನು ಇಷ್ಟು ಕಷ್ಟವನ್ನ ಅನುಭವಿಸಿಕೊಂಡು ವಿದ್ಯಾರ್ಜನೆಯನ್ನ ಖುಷಿ ಖುಷಿಯಿಂದ ಮಾಡ್ತಾ ಇದ್ನೆ ಇದ್ದೇನು, ಅಂತಹ ಒಂದು ವ್ಯವಸ್ಥೆಯೇ ಹಾಳಾಗ್ತದಲ್ವಾ ಅಂತ ಹೇಳ್ಕೊಂಡು ಆಲೋಚನೆ ಮಾಡ್ತಾನೆ. ಆಚೆ ಈಚೆ ಯಾರೂ ಸಿಗುವುದಿಲ್ಲ, ತಾನೇನಾದ್ರೂ ಹೋದ್ರೆ ಇದ್ದಂತಹ ಬದುವು ಸಹ ಹೋಗ್ತದೆ ಅನ್ನುವಂತಹ ಕಲ್ಪನೆ ಆಲೋಚನೆ ಬಂದದ್ದೇ ತಡ. ಆ ಪುಟ್ಟ ಬಾಲಕ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಬದುವನ್ನ ಅಲ್ಲಿಂದಲ್ಲಿಗೆ ಸ್ವಲ್ಪ ಸರಿ ಮಾಡಿಕೊಂಡು ತನ್ನ ದೇಹವನ್ನ ಆ ಬದುವಿಗೆ ಅಡ್ಡಲಾಗಿ ಇಡ್ತಾನೆ. ಹೀಗೆ ಮಾಡ್ಬೇಕಾಗಿದ್ರೆ ಹೊಲದಲ್ಲಿ ಇದ್ದಂತಹ ನೀರು ಸ್ವಲ್ಪ ಪ್ರಮಾಣದಲ್ಲಿ ತಗ್ಗುತ್ತದೆ, ಆ ಬದು ಸುರಕ್ಷಿತವಾಗಿ ಉಳಿತದೆ. ಆದ್ರೆ ಆ ಹೊತ್ತಿಗೆ ಯಾರೂ ಸಹ ಆ ಹೊಲದ ಅಕ್ಕಪಕ್ಕ ಬರ್ ಬಂದಿರ್ಲಿಲ್ಲ. ಜೋರಾದ ಮಳೆ, ಮನೆಯಿಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯವೇ ಆಗ್ತಾ ಇರ್ಲಿಲ್ಲ ಅಂತಹ ಪರಿಸ್ಥಿತಿ. ಇತ್ತ ಆರುಣಿಗೆ ಎದ್ದು ಬರ್ಲಿಕ್ಕೂ ಆಗ್ತಾ ಇಲ್ಲ, ಬಂದ್ರೆ ಗುರುವಿನ ಸೇವೆ ತಪ್ಪಿದಂತೆ ಆಗ್ತದೆ, ತಾನ್ ತಪ್ಪಿತಸ್ಥ ಆಗ್ತೇನೆ. ಹಾಗಾಗಿ ಮೈಯೆಲ್ಲ ಮರಕಟ್ಟಿ ಹೋಗಿದೆ, ಚಳಿಯ ಪರಿವೆಯೇ ಅವನಿಗೆ ಆಗ್ತಾ ಇಲ್ಲ, ಕತ್ತಲಾಗಿದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆದರೆ ತಲೆಯಲ್ಲಿದ್ದದ್ದು ಒಂದೇ, ತಾನು ಗುರು ಸೇವೆಯನ್ನ ಮಾಡಬೇಕು, ಗುರುವಿನ ಪಟ್ಟ ಶಿಷ್ಯನಾಗಬೇಕು, ಗುರುವಿಗೆ ಇನ್ನೂ ಹತ್ತಿರದ ಶಿಷ್ಯನಾಗಬೇಕು, ಜ್ಞಾನಾರ್ಜನೆ ಆಗಬೇಕು ಅಂತ. ರಾತ್ರಿ ಕಳೀತು. ಮಾರನೇ ದಿವಸ ಬೆಳಗ್ಗೆ ಗುರುಕುಲದಲ್ಲಿ ಇದ್ದಂತಹ ಎಲ್ಲ ಬಾಲಕರು ದೈನಂದಿನ ಎಲ್ಲ ಕ್ರಿಯಾಕರ್ಮಗಳನ್ನ ಮುಗಿಸಿ ಗುರುವಿಗೆ ವಂದನೆಯನ್ನ ಸಲ್ಲಿಸ್ಲಿಕ್ಕೆ ಅಂತ ಹೇಳಿ ಬರಬೇಕಾಗಿದ್ರೆ ಬಾಲಕರ ನಡುವಿನಲ್ಲಿ ಆರುಣಿ ಇಲ್ಲದೆ ಇದ್ದದನ್ನ ಧೌಮ್ಯರು ಗಮನಿಸ್ತಾರೆ. ಕೇಳುತ್ತಾರೆ, ಆರುಣಿ ಎಲ್ಲಿ ಹೋಗಿದ್ದಾನೆ ಅಂತ. ಮಕ್ಕಳೆಲ್ಲ ಹೇಳುತ್ತಾರೆ, ನಿನ್ನೆ ನೀವು ಹೊಲವನ್ನ ನೋಡ್ಲಿಕ್ಕೆ ಅಂತ ಹೇಳಿ ಕಳಿಸಿದ್ದೀರಿ, ಆದ್ರೆ ಅಲ್ಲಿಂದ ಆರುಣಿ ಮತ್ತೆ ಬರ್ಲಿಲ್ಲ, ಎಲ್ಲಿ ಹೋಗಿದ್ದಾನೆ ಗೊತ್ತಿಲ್ಲ ಅಂತ. ಧೌಮ್ಯರಿಗೆ ಅಯ್ಯೋ ಈ ಹುಡುಗ ಎಲ್ಲಿ ಹೋದ, ತುಂಬಾ ಮಳೆ ಇತ್ತು, ನಾನೇನಾದ್ರೂ ಆ ಹುಡುಗನನ್ನ ಕಳಿಸಬಾರ್ದಾಗಿತ್ತೇನೋ ಅನ್ನುವಂತಹ ಆಲೋಚನೆ ಬರ್ತದೆ. ಮಕ್ಕಳೊಂದಿಗೆ ಒಂದ್ ಸ್ವಲ್ಪ ಕೆಲಸದ ಜನರೊಂದಿಗೆ ಹೊಲದ ಕಡೆಗೆ ಹೋಗ್ತಾರೆ. ಅಲ್ಲಿ ನೋಡ್ಬೇಕಾಗಿದ್ರೆ ಮಳೆ ತಗ್ಗಿತ್ತು, ಹೊಲದ ಎಲ್ಲ ಸುತ್ತವೂ ಸಹ ಸರಿಯಾಗಿತ್ತು. ಇನ್ನೊಂದು ಮೂಲೆಯಲ್ಲಿ ಬಂದು ನೋಡ್ಬೇಕಾಗಿದ್ರೆ ಆರುಣಿ ತಾನೇ ಸ್ವತಃ ಬದುವಿನ ರೀತಿಯಲ್ಲಿ ಹೊಲಕ್ಕೆ ಅಡ್ಡಲಾಗಿ ಮಲ್ಕೊಂಡಿದ್ದ. ಧೌಮ್ಯರಿಗೆ ಅವನನ್ನ ನೋಡ್ಬೇಕಾಗಿದ್ರೆ ಒಂದು ಕಡೆಯಲ್ಲಿ ಬಹಳ ಖುಷಿ ಆಯ್ತು, ಇನ್ನೊಂದು ಕಡೆಯಲ್ಲಿ ಅಯ್ಯೋ ಇಂತಹ ಹುಡುಗನನ್ನ ನಾನು ಕಳಿಸಿದ್ನಲ್ವಾ ಅನ್ನುವಂತಹ ಒಂದು ಸಣ್ಣ ಭಾವನೆಯೂ ಸಹ ಮೂಡಿತು. ಹುಡುಗನನ್ನ ಅಲ್ಲಿಂದ ಎಬ್ಬಿಸ್ತಾರೆ, ಉಪಚರಿಸ್ತಾರೆ. ಹುಡುಗ ಬಹಳ ಖುಷಿಯಿಂದ, ಗುರುಗಳೇ ನಿಮ್ಮ ಸೇವೆಯನ್ನ ಮಾಡುವಂತಹ ಕೆಲಸವನ್ನ ನನಗೆ ಕೊಟ್ಟಿದ್ದೀರಲ್ಲ, ನಾನದನ್ನ ಸಮರ್ಥವಾಗಿ ನಿಭಾಯಿಸಿದ್ದೇನೆ, ನನ್ನನ್ನ ಪ್ರೀತಿಯಿಂದ ಹರಸಿ ಆಶೀರ್ವದಿಸಿ ಅಂತ ಹೇಳ್ತಾನೆ. ಬಂಧುಗಳೇ, ಧೌಮ್ಯರು ಇದ್ದಂತಹ ಕಾಲ, ಆರುಣಿ ಇದ್ದಂತಹ ಕಾಲದಲ್ಲಿ ನಾವ್ ಯಾರು ಇದ್ದೇ ಇರಲಿಲ್ಲ. ಆದ್ರೆ ಇವತ್ತಿಗೂ ಸಹ ಒಬ್ಬ ಶ್ರೇಷ್ಠ ಬಾಲಕ ಅಂತ ಹೇಳಬೇಕಾಗಿದ್ರೆ ನಮಗೆ ಆರುಣಿ ನೆನಪಾಗ್ತಾನೆ ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಅವನಲ್ಲಿದ್ದಂತಹ ಧೈರ್ಯ. ಎಲ್ಲ ಕಷ್ಟಗಳನ್ನ ಸಹ ಇಷ್ಟಪಡ್ತಾನೆ. ಗುರುವಿನ ಸೇವೆ ಮಾಡಬೇಕು, ಒಂದು ಎಲ್ಲಾದ್ರೂ ಹೊಲದ ಬದು ಒಡೆದು ಹೋದ್ರೆ ಹೊಲಕ್ಕೆ ಮತ್ತೆ ನೀರಿಲ್ಲ, ಬೇಸಿಗೆಗಾಲ ಬಂದಾಗ ಹೊಲದಲ್ಲಿ ಉಳ್ಳಿಕ್ಕೆ, ಬಿತ್ಲಿಕ್ಕೆ, ಬಿತ್ತನೆಯನ್ನ ಮಾಡ್ಲಿಕ್ಕೆ, ಬೆಳೆಯನ್ನ ತೆಗಿಲಿಕ್ಕೆ ಬೇಕಾದಂತಹ ನೀರಿಲ್ಲ. ಹಾಗಾಗಿ ನಾನು ಒಂದ್ ಸ್ವಲ್ಪ ಧೈರ್ಯ ತಗೊಂಡು ಇಲ್ಲೇ ಮಲಗಿ ಬಿಟ್ರೆ, ಆ ಹೊಲಕ್ಕೆ ಗೋಡೆಯಾಗಿ ಬಿಟ್ರೆ ಸಮಾಜಕ್ಕೆ ನಾನೇನೋ ಒಂದು ಒಳ್ಳೆಯ ಕೆಲಸವನ್ನ ಮಾಡಬಹುದು ಅನ್ನುವಂತಹ ಆಲೋಚನೆಯನ್ನ ಅವನು ಮಾಡಿದರ ಫಲವಾಗಿ ಇವತ್ತಿಗೂ ಸಹ ಆರುಣಿ ಅನ್ನುವಂತಹ ಬಾಲಕ ನಮ್ಮ ಹೃದಯ ಮಂದಿರದಲ್ಲಿ ಒಬ್ಬ ಧೈರ್ಯಕ್ಕೆ ಉದಾಹರಣೆಯಾಗಿ ನಿಂತಹ ಸ್ಫೂರ್ತಿಯಾಗಿದ್ದಾನೆ. ಇವತ್ತು ನಮ್ಮ ಬದುಕಿಗೆ ಬೇಕಾಗಿರುವಂತಹದ್ದು ಕೂಡ ಇಂತಹದ್ದೇ ಒಂದು ಧೈರ್ಯವಂತ ಮಾನಸಿಕತೆ. ಆದ್ರೆ ನಾವು ಹೇಗೆ ಬದುಕ್ತೇವೆ ಅಂತ ಹೇಳಿದ್ರೆ, ನಾವು ನಮ್ಮ ಗುರಿಯನ್ನ ಇಟ್ಟುಕೊಳ್ತೇವೆ. ಆ ಗುರಿಯ ಕಡೆಗೆ ಸಾಗ್ಬೇಕಾಗಿದ್ರೆ ದಾರಿಯಲ್ಲಿ ಬರುವಂತಹ ಅಡೆತಡೆಗಳು ಹಲವು. ನಾವು ಗುರಿಯನ್ನ ಕಾನ್ಸಂಟ್ರೇಟ್ ಮಾಡಿಕೊಂಡು ಮುಂದೆ ಹೋಗ್ಬೇಕಾಗಿದ್ರೆ ಆ ಕಡೆಯಿಂದ ಈ ಕಡೆಯಿಂದ ಕಾಲೆಳೆಯುವ ಜನರನ್ನ ನೋಡ್ತೇವೆ. ಆ ಕಾಲೆಳೆಯುವಂತಹ ಜನರು, ಏ ನಿನ್ನಿಂದ ಸಾಧ್ಯ ಇಲ್ಲ ಇದು, ನೀನು ಎಂತಹ ಹುಚ್ಚು ಗುರಿಯನ್ನ ಇಟ್ಕೊಂಡಿದ್ದಿ, ಆ ಗುರಿಯನ್ನ ತಲುಪ್ಲಿಕ್ಕೆ ಇಷ್ಟು ವರ್ಷಗಳಲ್ಲಿ ಎಷ್ಟೆಷ್ಟೋ ಜನರಿಂದ ಸಾಧ್ಯ ಆಗ್ಲಿಲ್ಲ, ನಿನ್ನಂತಹವನಿಂದ ಏನ್ ಸಾಧ್ಯ ಅನ್ನುವಂತಹ ಎಲ್ಲ ಮಾತುಗಳನ್ನ ಹೇಳ್ತಾ ಇರಬೇಕಾಗಿದ್ರೆ ಒಂದ್ ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಸಾರಿ ನಿನ್ನಿಂದ ಸಾಧ್ಯ ಇಲ್ಲ, ನಿನ್ನಿಂದ ಸಾಧ್ಯ ಇಲ್ಲ ಅನ್ನುವಂತಹ ಮಾತುಗಳನ್ನ ಇತರರು ನಮ್ಗೆ ಹೇಳಿದಾಗ ನಾವು ನಮ್ಮಷ್ಟಕ್ಕೆ yes it is not possible ಅನ್ನುವಂತಹ ಆಲೋಚನೆಯನ್ನ ಮಾಡ್ತೇವೆ. ಆದ್ರೆ ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ, ಯಾವುದೇ ಕೆಲಸವನ್ನ ನಿಮ್ಮ ಮನಸ್ಸಾಕ್ಷಿ ಅದು ಒಳ್ಳೆಯ ಕೆಲಸ ಅಂತ ಹೇಳುತ್ತದೆ ಅಂತಾದ್ರೆ ಅದನ್ನ ಮಾಡುವುದಕ್ಕೆ ಅಂಜದಿರಿ. ಸ್ವಾಮೀಜಿ ಮತ್ತು ಮುಂದಕ್ಕೆ ಹೋಗಿ ಹೇಳ್ತಾರೆ, ನನಗೆ ಎಂತಹ ಧೈರ್ಯವಂತರು ಇಷ್ಟ ಆಗ್ತಾರೆ ಅಂತ ಹೇಳಿದ್ರೆ, ಅವನೊಬ್ಬ ಅನೀತಿಯುಕ್ತ ಕೆಲಸವನ್ನ ಮಾಡುವಂತಹ ಧೈರ್ಯವಂತನೇ ಆದ್ರೂ ಸರಿ, ಅವನ ಕೆಲಸವನ್ನ ನಾನು ವಿರೋಧಿಸ್ತೇನೆ, ಆದರೆ ಆತನ ಧೈರ್ಯವನ್ನ ನಾನು ಮೆಚ್ಚುತ್ತೇನೆ ಅಂತ. ಸ್ವಾಮೀಜಿಯ ಇಂತಹ ಮಾತುಗಳಿಂದ ಸೋಲಿಗೆ ಅಂಜದಿರಿ, ಮುನ್ನುಗ್ಗಿ, ಸಕ್ಸಸ್ ನಿಮ್ಮದಾಗ್ತದೆ, ಯಶಸ್ಸು ನಿಮ್ಮದಾಗ್ತದೆ ಅನ್ನುವಂತಹ ಮಾತುಗಳಿಂದ ಪ್ರೇರಿತಗೊಂಡು ಸಮಾಜಕ್ಕಾಗಿ ಕೆಲಸವನ್ನ ಮಾಡಿದಂತಹ ಜನರು ಅದೆಷ್ಟೋ ಮಂದಿ. ನಾವು ಸಹ ಆಲೋಚನೆ ಮಾಡೋಣ, ನಾವೇನೋ ಒಂದು ಕೆಲಸವನ್ನ ಮಾಡ್ತಾ ಇರ್ಬೇಕಾಗಿದ್ರೆ ನಮ್ಮತ್ತ ಮಾತುಗಳು ಅನ್ನುವಂತಹ ಕಲ್ಲನ್ನ ಎಸೆಯುವಂತಹ ಜನ ಸುಮಾರಿರ್ತಾರೆ. ನಾವು ಆ ಪ್ರತಿಯೊಂದು ಮಾತಿಗೂ ಎದುರು ಮಾತನ್ನ ಆಡ್ತಾ ಹೋದ್ರೆ ನಾವು ಏರುವಂತಹ ಎತ್ತರವನ್ನ ಏರ್ಲಿಕ್ಕೆ, ಏರಬೇಕಾದಂತಹ ಎತ್ತರವನ್ನ ಏರ್ಲಿಕ್ಕೆ ನಮ್ಮಿಂದ ಯಾವತ್ತಿಗೂ ಸಹ ಸಾಧ್ಯವೇ ಆಗುವುದಿಲ್ಲ. ಅದರ ಬದಲಾಗಿ ಸ್ವಾಮೀಜಿ ಹೇಳಿದಂತೆ ಅಂಜದಿರು, ಅಳುಕದಿರು, ಮಾಡುವಂತಹ ಕೆಲಸವನ್ನ ನಿಷ್ಠೆಯಿಂದ ಧೈರ್ಯದಿಂದ ಮಾಡು ಅನ್ನುವಂತಹ ಆಲೋಚನೆಯನ್ನ ತಲೆಯಲ್ಲಿ ಇಟ್ಟುಕೊಂಡು ಯಾವ ಕೆಟ್ಟ ಮಾತುಗಳನ್ನ ನಮ್ಮತ್ತ ಜನ ಎಸೀತಾರೆ ಆ ಮಾತುಗಳನ್ನೇ ನಾವು ಮೆಟ್ಟಿಲುಗಳನ್ನಾಗಿ ಪರಿವರ್ತಿಸಿಕೊಂಡು ಯಾವ ಜನ ಅವಮಾನವನ್ನ ಮಾಡ್ತಾರೆಯೋ ಅದೇ ಜಾಗದಲ್ಲಿ ಸನ್ಮಾನವನ್ನ ಪಡೆಯುವಂತಹ ಧೈರ್ಯದಿಂದ ನಮ್ಮ ಮೇಲಿನ ನಮ್ಮ ನಂಬಿಕೆಯಿಂದ ನಾವು ಕೆಲಸ ಮಾಡ್ತೇವೆ ಅಂತಾದ್ರೆ ಯಾರಿಗ್ ಗೊತ್ತು, ಮುಂದೊಂದು ದಿವಸ ಆರುಣಿಯ ಉದಾಹರಣೆಯನ್ನ ಕೊಡಬೇಕಾಗಿದ್ರೆ ನಮ್ಮ ಉದಾಹರಣೆಯನ್ನು ಕೊಡುವಷ್ಟರ ಮಟ್ಟಿಗೆ ಸಮಾಜದಲ್ಲಿ ಧೈರ್ಯವಂತನಾಗಿ ಬೆಳೆಯುವಂತಹ ವ್ಯಕ್ತಿಗಳು ನಾವಾಗಬಹುದು. ಆಲೋಚಿಸೋಣ. ಜಯರಾಮಕೃಷ್ಣ.